Multigrain dosa ಮಾಡೋಕ್ಕೆ ನಾನು ಮೊದಲಿಗೆ ಇಲ್ಲಿ 3/4 kgಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನಾನು ಇಲ್ಲಿ ರೆಡ್ ರೈಸ್ನ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಫೈಬರ್ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕಂಪ್ಯಾರಿಟಿವ್ಲಿ ವೈಟ್ ರೈಸ್ ಅಂತ ಹೇಳ್ತಾರೆ. ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ ಯಾವುದ್ಯಾವುದು ಬೇಳೆ ಕಾಳುಗಳನ್ನ ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂತ ನೀವು ಚೆಕ್ ಮಾಡ್ಕೋಬೋದು. ತೊಗರಿಬೇಳೆ 100 ಗ್ರಾಮ್, ಉದ್ದಿನಬೇಳೆ 100 ಗ್ರಾಮ್, ಹೆಸರು ಕಾಳು 100 ಗ್ರಾಮ್, ಮೆಂತ್ಯ 1 ಟೇಬಲ್ ಸ್ಪೂನ್, ಹಾಗೆ ಕಡಲೆಬೇಳೆ 100 ಗ್ರಾಮ್. ಇದಿಷ್ಟನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ. ಇದಿಷ್ಟನ್ನು ನೀರಲ್ಲಿ ಚೆನ್ನಾಗಿ 2 ಸಲ ತೊಳೆದು ಕ್ಲೀನ್ ಮಾಡಿಕೊಂಡು ನಂತರ ಇದನ್ನು 6 to 8 hours ನೆನೆಸ್ಬೇಕಾಗತ್ತೆ. ನೆನೆಸಿ ನಂತರ ಅದನ್ನು ರುಬ್ಕೋಬೇಕು. ರುಬ್ಬೋದಕ್ಕೆ ನಾನಿಲ್ಲಿ ಕಲ್ಲುಪ್ಪು, 1.5 ಇಂಚು ಶುಂಠಿ, ಹಾಗೆ ಒಣಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಇದಿಷ್ಟನ್ನು ತೊಗೊಂಡು ನಾನು ಇದಕ್ಕೆ ನಾವು ನೆನೆಸಿಟ್ಟಿದ್ದಂಥ ಬೇಳೆನ ಹಾಕ್ಕೊಂಡು ನುಣ್ಣಗೆ ದೋಸೆ ಸರಿ ಕನ್ಸಿಸ್ಟೆನ್ಸಲ್ಲಿ ರುಬ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಇಮಿಡಿಯೇಟಾಗಿ ದೋಸೆ ಮಾಡ್ಕೋಬೋದು. ಅಥವಾ ರಾತ್ರಿಯೇ ನಾವು ಈ ಹಿಟ್ಟನ್ನು ರೆಡಿ ಮಾಡಿಟ್ಕೊಂಡು ಬೆಳಗ್ಗೆ ಸಹ ನಾವು ದೋಸೆ ಮಾಡ್ಕೋಬೋದು. ಬೇರೆ ದೋಸೆ ಥರ ಇದು ಫರ್ಮೆಂಟ್ ಆಗಲೇಬೇಕು ಅಂತ ಏನೂ ಇಲ್ಲ, ಹಾಗೆ ಮಾಡ್ಕೋಬೋದು. ದಿಢೀರಂತ ನಾವು ಮಾಡ್ಕೋಬೋದು ಈ ದೋಸೆನ. ಬಟ್ ಬೇಳೆ ಸ್ವಲ್ಪ ಹೆಚ್ಚೊತ್ತು ನೆನೆಬೇಕಾಗತ್ತೆ. ನೋಡಿ, ತುಂಬಾ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ ಈ ದೋಸೆಗಳು. ನೋಡ್ತಾ ಇದ್ದೀರಲ್ಲ, ತುಂಬಾ ಈಸಿಯಾಗಿ ಸ್ವಲ್ಪನೂ ಕಚ್ಕೊಳ್ಳಲ್ಲ ಹೆಂಚಿಗೆ ಕೂಡ, ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ನಾನು ಇದಕ್ಕೆ ತುಪ್ಪ ಹಾಕೋತಾ ಇದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ಟೊಮೆಟೊ ಚಟ್ನಿ ಅಥವಾ ಈರುಳ್ಳಿ ಚಟ್ನಿ ಇದ್ದರೆ ತುಂಬಾ ರುಚಿಯಾಗಿರುತ್ತೆ, ಅಥವಾ ಸಾಗು ಕೂಡ ಮಾಡ್ಕೋಬೋದು, ರುಚಿಯಾಗಿರುತ್ತೆ. ಇದೆಲ್ಲ ರೆಸಿಪೀಸು ನಾನು ಆಲ್ರೆಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಒಂದು ಸರ್ತಿ ಖಂಡಿತವಾಗ್ಲೂ ಅದನ್ನೆಲ್ಲ ಚೆಕ್ ಮಾಡಿ ಅಂತ ಕೇಳ್ಕೊತೀನಿ. ಈ ರೆಸಿಪಿಗೆ ನಾವು ಬೇಳೆಕಾಳುಗಳನ್ನೆಲ್ಲ ಯೂಸ್ ಮಾಡಿರೋದ್ರಿಂದ ಇದು ಹೈ ಪ್ರೋಟೀನ್ ದೋಸೆ ಅಂತ ಕೂಡ ಕರಿಬೋದು. ಇದು ತುಂಬಾ ರುಚಿಯಾಗಿರುತ್ತೆ, ಹಾಗೆ ಹೆಲ್ದಿಯಾಗಿರುತ್ತೆ. ನಮಗೆ ದಿನವಿಡೀ ಬೇಕಾಗುವಂಥ ಪ್ರೋಟೀನನ್ನು ನಾವು ಈ ದೋಸೆಯಲ್ಲಿ ನಮಗೆ ಸಿಗುತ್ತೆ. ಇದಕ್ಕೆ ಬೇಕಾಗುವಂಥ ಸೈಡ್ ಡಿಶ್ ಟೊಮೆಟೊ ಚಟ್ನಿ ಅಥವಾ ಈರುಳ್ಳಿ ಚಟ್ನಿ ಆಲ್ರೆಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ನೀವು ಖಂಡಿತವಾಗ್ಲೂ ಒಂದು ಸತಿ ಚೆಕ್ ಮಾಡಿ ನೋಡಿ. ದೋಸೆಗಳು ತುಂಬಾ ಚೆನ್ನಾಗಿದೆ, ಗರಿ ಗರಿಯಾಗಿ, ದಪ್ಪಕ್ಕೆ ದಪ್ಪಗ ಆದರೂ ಬೇಕಾದರೆ ಸಡ್ ದೋಸೆ ಥರ ಕೂಡ ಮಾಡ್ಕೋಬೋದು ನಾವು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಈ ದೋಸೆನ ಅಡೆ ದೋಸೆ ಅಂತ ಕೂಡ ಕರೀತಾರೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಖಂಡಿತ ನಮ್ಮ ಚಾನಲ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. Thank you for the watching. See you in the next video. Bye bye.